ನಮಸ್ಕಾರ ವೀಕ್ಷಕರೇ, ಶ್ರೀ ಮೂಲ ರಾಮೋ ವಿಜಯತೇ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತಿನ ಒಂದು ವಿಚಾರ ಯಾವ ರೂಪದಲ್ಲಿ ಅಂದರೆ, ಯಾವಪ್ಪ ಇವತ್ತಿನ ಒಂದು ವಿಶೇಷವಾದಂಥ ಸಂಚಿಕೆ ಅಂದರೆ, ನೋಡಿ ವೀಕ್ಷಕರೇ, ಸ್ತ್ರೀ ಪುರುಷ ಸಂಭೋಗ ವಶೀಕರಣ. ನೋಡಿ ವೀಕ್ಷಕರೇ, ಸ್ತ್ರೀ ಪುರುಷ ಸಂಭೋಗ ವಶೀಕರಣ ಅಂದರೆ ಯಾವುದೇ ತರಹದ ಒಂದು ಕೆಟ್ಟ ತರಹದ ಒಂದು ತಂತ್ರ ಅಲ್ಲ, ಆಯಿತಾ? ಎಲ್ಲ ರೂಪದಲ್ಲಿ ಪುರಾತನ ಕಾಲದಿಂದ ನಡೆದುಕೊಂಡು ಬಂದಂಥ ಒಂದು ತಂತ್ರ, ಆಯಿತಾ? ಇವಾಗನೂ ಉಳಿದಿದೆ ಅಂದರೆ ಅದೇನು ಸಾಮಾನ್ಯವಾದಂಥ ತಂತ್ರ ಅಲ್ಲ, ಸ್ತ್ರೀ ಪುರುಷ ಸಂಭೋಗ ವಶೀಕರಣ. ನೋಡಿ ವೀಕ್ಷಕರೇ, ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ರೆ ಅವ್ರು ನಿಮ್ಮನ್ನು ಮಾತು ಕೇಳ್ತಾ ಇಲ್ಲ ಅಂದರೆ, ಅವ್ರ ಮಾತು ಕೇಳಬೇಕಂದ್ರೆ ಈ ಒಂದು ವಿಚಾರ ಮಾಡಿದ್ರೆ ವೀಕ್ಷಕರೇ, ಈ ಒಂದು ತಂತ್ರ ಏನಾದರೂ ಮಾಡಿದ್ರೆ ನೀವು 200% ಸ್ನೇಹಿತರೆ, ಕೇವಲ ಎರಡೇ ಎರಡು ನಿಮಿಷದಲ್ಲಿ ಅವರಾಗವ್ರೆ, ನೀವಾಗ ನೀವೇ ಹೋಗೋದಲ್ಲ, ಅವರಾಗವ್ರೆ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಈ ಒಂದು ತಂತ್ರ ಮಾಡಲಿಕ್ಕೆ ನಿಮಗೆ ಒಂದು ಮಾರ್ಕರ್ ಪೆನ್ ಬೇಕು. ಇನ್ನೊಂದು ಏನಪ್ಪ ಅಂತ ಅಂದರೆ ಒಂದು ಎಕ್ಕದ ಎಲೆ ಬೇಕು. ಎಕ್ಕದ ಎಲೆಯ ಮೇಲೆ ನಿಮ್ಮ ಒಂದು ಹೆಸರನ್ನು ಬರೆದು ಅದರ ಕೆಳಭಾಗದಲ್ಲಿ ಪ್ಲಸ್ ಚಿಹ್ನೆ ಹಾಕಿ, ಅದರ ಕೆಳಭಾಗದಲ್ಲಿ ನೀವು ಯಾರನ್ನ ಇಷ್ಟಪಟ್ಟು ಅವ್ರನ್ನ ಸಂಭೋಗ ಮಾಡ್ಕೊಬೇಕು ಅಂತ ಇದ್ದೀರಲ್ಲ, ಅದು ಸ್ತ್ರೀ ಆಗಿರಲಿ ಪುರುಷ ಆಗಿರಲಿ, ಅವರ ಹೆಸರನ್ನು ಬರೆದು ಆ ಒಂದು ವಿಲ್ಲೆ ಅದೇನಿದೆಯಲ್ಲಮ್ಮ ಎಲ್ಲ ರೂಪದಲ್ಲಿ ಆ ಒಂದು ಎಲೆಯ ಹಿಂಭಾಗದಲ್ಲಿ ಈ ಒಂದು ಡಿಸ್ಪ್ಲೇನಲ್ಲಿ ಕಾಣ್ತಿರುವಂಥ ಒಂದು ಮಂತ್ರವನ್ನು ಬರೀಬೇಕಾಗತ್ತೆ. ಓಂ ಚಾಮುಂಡಾಯ ಜಯ ಸ್ತಂಭಾಯ ಭಂಜಾಯ ಭಂಜಾಯ ಸರ್ವಸ್ತೆ ನಮ ಸ್ವಾಹ. ನೋಡಿ ವೀಕ್ಷಕರೇ, ಓಂ ಚಾಮುಂಡಾಯ ಜಯ ಸ್ತಂಭಾಯ ಭಂಜಾಯ ಭಂಜಾಯ ಸರ್ವಸ್ತೆ ನಮ ಸ್ವಾಹ. ಈ ಒಂದು ಮಂತ್ರವನ್ನು 3 ಬಾರಿ ನಿಮ್ಮ ಮನಸ್ಸಿನಲ್ಲಿ ಅವರ ಹೆಸರನ್ನು ಇಟ್ಕೊಂಡು ಪಠನೆ ಮಾಡಿ ವೀಕ್ಷಕರೇ. ಹಾಗೂ ಆ ಒಂದು ಏನಿದೆಯಲ್ಲ ಮಂತ್ರವನ್ನು ಆ ಒಂದು ಮೇಲೆ ಎಲೆಯ ಮೇಲೆ ಬರೆದು ಅವ್ರು ಎಲ್ಲಿರ್ತಾರೋ ಆ ಒಂದು ಜಾಗದಲ್ಲಿ ಅದನ್ನು ಸುಟ್ಟು, ಏನಿದೆ ಸುಟ್ಟಾದ ಮೇಲೆ ನೀವು ಹಿಂತಿರುಗ್ದಂಗೆ ಮನೆಗೆ ಬಂದು ಏನಪ್ಪ ಪೂಜೆ ಮಾಡಿ ಕುತ್ಕೊಳ್ಳಿ ವೀಕ್ಷಕರೇ. ಯಾರೇ ಆಗಿರಲಿ ವೀಕ್ಷಕರೇ, ಅವರು ಎರಡೇ ಎರಡು ನಿಮಿಷದಲ್ಲಿ ನೀವು ಮಾತು ಕೇಳೇ ಕೇಳ್ತಾರೆ, ಆಯಿತಾ ವೀಕ್ಷಕರೇ? ನಿಮ್ಮ ಏನಾದರೂ ಡೌಟ್ ಇದ್ದರೆ ಈ ಒಂದು ತಂತ್ರದಲ್ಲಿ ಯಾವುದೇ ತರಹದ ಏನೇ ಒಂದು ಸ್ತ್ರೀ ಪುರುಷ ವಶೀಕರಣ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಕಲಹಗಳಾಗಿರ್ಬೋದು, ಏನಪ್ಪ ಎಲ್ಲ ರೂಪದಲ್ಲಿ ಯಾವುದೇ ತರಹದ ಸಮಸ್ಯೆಗಳಿದ್ದರೂ ನಿಮ್ಮ ಗುಪ್ತ ಕಠಿಣ ನಿಗೂಢ ಸಮಸ್ಯೆಗಳಿಗೆ ಇಲ್ಲಿ ಶಾಶ್ವತವಾಗಿ ಪರಿಹಾರ ಸಿಗುತ್ತೆ. ಏನಿದೆ ಡಿಸ್ಪ್ಲೇಯಲ್ಲಿ ಕಾಣ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ, ದಾಮೋದರ್ ಭಟ್ ಗುರುಜಿ ಕರೆ ಮಾಡಿ. ಏನಿದೆ ಸಂಪೂರ್ಣವಾಗಿ ನಿಮ್ಮ ಒಂದು ಸಮಸ್ಯೆಗೆ ಇಲ್ಲಿ ಶಾಶ್ವತವಾಗಿರುವಂಥ ಪರಿಹಾರ ಪಡ್ಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.